ಆ ಸ್ಕೀಮ್ ಅಡಿಯಲ್ಲಿ, ಆ ಗ್ಯಾರಂಟಿ ಅಡಿಯಲ್ಲಿ ಜಾತಿ ಕೋಮು ನೋಡಿಕೊಂಡು ಮುಂದಿನ ದಿನಗಳಲ್ಲೂ ರಹಸ್ಯ ಮತದಾನದಲ್ಲಿ, ಅಂದ್ರೆ ಅವ್ರು ಓಟ್ ಹಾಕಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ ಸ್ವಲ್ಪ ಹೊತ್ತಾದ್ಮೇಲೆ ಮರ್ತ್ರೆ. ಅಂತಹ ರಹಸ್ಯ ಮತದಾನದಲ್ಲಿ ಪ್ರಾಮಾಣಿಕರನ್ನ ಆಯ್ಕೆ ಮಾಡಿಕೊಳ್ಳದೆ ಭ್ರಷ್ಟರನ್ನ ನೀಚರನ್ನ ಆಯ್ಕೆ ಮಾಡಿಕೊಂಡ್ರೆ ನಮ್ಮ ಪಾತ್ರ ಏನಿರುತ್ತೋ ಅದೇ ಇರುತ್ತೆ.
ಹೌದು.
ಸೊ ನಮ್ಮ ಪಾತ್ರ ನಮ್ಮದಲ್ಲ, ನಾವು ಕೆಲಸ ಮಾಡ್ತಿದೀವಿ. KRS ಪಕ್ಷ ಗೊತ್ತಿಲ್ಲ ಅಂತಿಲ್ಲ. ಇವತ್ತು ರಾಜ್ಯದಲ್ಲಿ ನೀವೇ ಹೇಳ್ದಂಗೆ ಬಹಳಷ್ಟು ಜನರಿಗೆ, ವಿಶೇಷವಾಗಿ ದೊಡ್ಡ ದೊಡ್ಡ ಮಾಧ್ಯಮಗಳು ನಮ್ಮನ್ನೇನೋ ನಮ್ಮ ವಿಚಾರಗಳನ್ನ ಬೇಕು ಅಂತಲೇ ಅವ್ರು ಮಾಡ್ತಾ ಇಲ್ಲ. ಯಾಕಂದ್ರೆ ಅವರೇ ಅಮೇಧ್ಯ ತಿನ್ನೋರ್ ಜೊತೆ ಸೇರ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ವೃತ್ತಿ ಧರ್ಮ ಇದ್ದಿದ್ರೆ KRS ಪಕ್ಷದ ಎಷ್ಟೋ ಹೋರಾಟಗಳು ಇವತ್ತು ರಾಜ್ಯದಲ್ಲಿ ಟಿವಿಗಳ ಮೂಲಕ, ಪತ್ರಿಕೆಗಳ ಮೂಲಕ ಗೊತ್ತಾಗಬೇಕಾಗಿತ್ತು.
ಹೌದು.
ಇವತ್ತು ಎಷ್ಟೋ ಕಡೆ ಪ್ರೆಸ್ ಮೀಟ್ ಮಾಡಿದ್ರೆ ಜೇಬಲ್ ದುಡ್ಡು ಇಲ್ಲ ಅಂದ್ರೆ ಹಾಕಲ್ಲ.
ಹೌದು.
ನಾವಂತೂ ಇಲ್ಲ. ಪ್ರೆಸ್ ಮೀಟು, ಪ್ರೆಸ್ ಕ್ಲಬ್ಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಬಿಲ್ ಇರುತ್ತೆ, ನಾವು ಕೊಡ್ತೀವಿ.